SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ.
ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಬಲಪಡಿಸಲು ನಾನು ಮುಂದಾಗಿದ್ದು, ಈ ಕ್ಷೇತ್ರ ವ್ಯಾಪ್ತಿಯಲ್ಲಿ ಯಾದವ ಸಮುದಾಯ ಹೆಚ್ಚಿನ ಸಂಖ್ಯೆಯಲ್ಲಿದ್ದು, ಮುಂಬರುವ ದಿನಗಳಲ್ಲಿ ಯಾದವ ಸಮುದಾಯಕ್ಕೆ ಎಂಎಲ್ಎ ಟಿಕೆಟ್ ಸಿಕ್ಕಿದ್ರೆ ನಾನು ಅವರ ಪರವಾಗಿ ನಿಲ್ತೀನಿ. ಹಿಂದುಳಿದ ಸಮುದಾಯವಾಗಿರುವ ಯಾದವ ಸಮುದಾಯವು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಹಾಗೂ ರಾಜಕೀಯವಾಗಿ ಬೆಳೆಯಬೇಕಿದ್ದು, ಹಿಂದುಳಿದ ಸಮುದಾಯವನ್ನ ಮುಂದೆ ತರುವ ಪ್ರಯತ್ನವನ್ನ ನಾನು ಮಾಡ್ತೀನಿ ಅಂತ ಎಂಎಲ್ಸಿ ನಾಗರಾಜ್ ಯಾದವ್ ಅವರು ತಿಳಿಸಿದರು.
ಇವತ್ತು ನರಸಿಂಹಮೂರ್ತಿ ಅವರು ನಿಂತ್ಕೊಂಡ್ರೆ ನಿಮ್ಮ ಸಹಕಾರ ಇದೆಯಾ?
ಖಂಡಿತವಾಗ್ಲೂ ನೋಡಿ, ಈಗ ನಾನು ನನ್ನ ವಿಚಾರ ಈಗ ವೈಯಕ್ತಿಕವಾಗಿ ನೀವು ಕೇಳ್ತಾ ಇದ್ದೀರಿ. ಇಲ್ಲಿ JDS ಗೆದ್ದಿರ್ತಕ್ಕಂಥದ್ದು, ಕಾಂಗ್ರೆಸ್ ಗೆಲ್ಲಿಸ್ಬೇಕು ಅನ್ನೋದು ನನ್ನ ಗುರಿ. ಕಾಂಗ್ರೆಸ್ ನಿಲ್ಲಿಸ್ಬೇಕಂದ್ರೆ ಒಂದು ಶೋಷಿತ ವರ್ಗ, ಒಂದು ಅಲ್ಪಸಂಖ್ಯಾತರು ಇಲ್ಲ ಹಲವು ಒಂದು ಹಿಂದುಳಿದವರು ನಿಂತ್ಕೋಬೇಕು ಅಂತಂದ್ರೆ ಖಂಡಿತವಾಗ್ಲೂ ನಾನು ಪ್ರೋತ್ಸಾಹ ಕೊಡಲೇಬೇಕಾಗ್ತದೆ. ಇನ್ನೊಂದು ಹೆಜ್ಜೆ ಮುಂದೋಗಿ ಹೇಳ್ಬೇಕಾದ್ರೆ ಗೊಲ್ಲ ಸಮುದಾಯದ ಜನ ಕೂಡ ಹೆಚ್ಚು ಜನ ಇರಬೇಕಾದ್ರೆ ಯಾಕೆ ನಮ್ಮ ಈಗಾಗಲೇ ನಾವು ರಾಜಕೀಯವಾಗಿ ಬಹಳ ಹಿಂದಿರ್ತಕ್ಕಂಥ ಜನಾಂಗ ಮತ್ತು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮತ್ತು ಆರ್ಥಿಕವಾಗಿ ಬಹಳ ಹಿಂದುಳಿದಿರ್ತಕ್ಕಂಥ ಜನಾಂಗ ಯಾವುದೇ ಇದ್ದರೆ ಅದು ಗೊಲ್ಲ ಜನಾಂಗ. ಬೆಂಗಳೂರಿನ ಸುತ್ತಮುತ್ತ ಇರ್ತಕ್ಕಂಥ ಹೆಚ್ಚು ಜನಾಂಗ ಇರ್ತಕ್ಕಂಥ ಕ್ಷೇತ್ರ ಯಾವುದಾದ್ರು ಇದ್ದರೆ ಅದು ಶಿಡ್ಲಘಟ್ಟ ಕೂಡ. ನನಗೂ ಹಲವಾರು ಬಾರಿ ಜನ ಬಂದು ನಾನು ಕೇಳ್ತಾರೆ, ನಾಗರಾಜಣ್ಣ ಈ ಕಡೆ ಬನ್ನಿ, ಮನೆ ಮಾಡಿ ಕಂಟೆಸ್ಟ್ ಮಾಡಿ ಅಂತ. ನಾನು ಹೇಳಿದೆ, ಅಲ್ಲಿರ್ತಕ್ಕಂಥ ಸ್ಥಳೀಯ ಆಗಿರ್ತಕ್ಕಂಥವ್ರನ್ನೇ ಬಳಸಬೇಕು ಅನ್ನೋದು ನನ್ನ ಗುರಿ. ಯಾಕಂದರೆ ನಾನು ಬೆಳಿತೀನಿ ಅನ್ನೋದು ಮುಖ್ಯ ಅಂತ ಅಲ್ಲ, ನಂತರ ನಾಲ್ಕು ಜನ ಇನ್ನೂ 10 ನಾಗರಾಜಗಳನ್ನ ಹುಟ್ಟಾಕ್ಬೇಕು ಅನ್ನೋದು ನನ್ನ ಗುರಿ. ಹಾಗಾಗಿ ಇಲ್ಲಿ ಯಾರಾದರೂ ಸರಿ ನಮ್ಮ ಶೋಷಿತ ವರ್ಗದಿಂದ, ನಮ್ಮ ಹಿಂದುಳಿದ ವರ್ಗದಿಂದ, ನನ್ನ ಜನಾಂಗದಿಂದ ಕಂಟೆಸ್ಟ್ ಮಾಡ್ತೀನಿ ಪ್ರಯತ್ನ ಮಾಡೋದ್ರೆ ಖಂಡಿತವಾಗ್ಲೂ ಸಹಾಯ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ ಅನ್ನೋ ಮಾತು.
ಶಿಡ್ಲಘಟ್ಟ ನಗರದಲ್ಲಿ ಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮವನ್ನ ಬಹಳ ಸಡಗರ ಸಂಭ್ರಮವನ್ನ ಆಚರಣೆ ಮಾಡಲಾಗಿದ್ದು, ಸಮಾಜ ಸೇವಕ ಹಾಗೂ ಉದ್ಯಮಿ ಬೇರಪ್ಪನಹಳ್ಳಿ ಗೌಡರ ನರಸಿಂಹಮೂರ್ತಿಯವರು ತಮ್ಮ ಮೀನಾಕ್ಷಿ ಫೌಂಡೇಶನ್ ವತಿಯಿಂದ ಯಾದವ ಸಮುದಾಯದ SSLC ಹಾಗೂ PUC ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ಹಮ್ಮಿಕೊಂಡಿದ್ದು, ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ ಎಂಎಲ್ಸಿ ನಾಗರಾಜ್ ಅವರು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಯಾದವ ಸಮುದಾಯವು ಹೆಚ್ಚಿನ ಸಂಖ್ಯೆಯಲ್ಲಿದ್ದು, ಮುಂಬರುವ ದಿನಗಳಲ್ಲಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಯಾದವ ಸಮುದಾಯಕ್ಕೆ ಎಂಎಲ್ಎ ಅಭ್ಯರ್ಥಿಗೆ ಅವಕಾಶ ಸಿಕ್ಕರೆ ಖಂಡಿತ ಅವರಿಗೆ ಸಹಕಾರ ಮಾಡಿ ಯಾದವ ಸಮುದಾಯವನ್ನ ರಾಜಕೀಯವಾಗಿ ಬೆಳೆಸಬೇಕೆಂಬುದಾಗಿ ತಿಳಿಸಿದರು.
ಆದರೆ ಪಕ್ಷ ನಿಷ್ಠೆ ಇರ್ತಕ್ಕಂಥವ್ರಿಗೆ ಮತ್ತು ಗೆಲ್ಲುವ ಸಾಮರ್ಥ್ಯ ಇರ್ತಕ್ಕಂಥವ್ರಿಗೆ, ಎಲ್ಲರನ್ನೂ ಪ್ರೀತಿಯಿಂದ ನೋಡ್ತಕ್ಕಂಥವ್ರಿಗೆ, ಎಲ್ಲರನ್ನೂ ಒಟ್ಟಿಗೆ ತಗೊಂಡೋಗ್ತಕ್ಕಂಥವ್ರಿಗೆ ನಾವು ಖಂಡಿತವಾಗ್ಲೂ ಸಹಾಯ ಮಾಡ್ತೇವೆ. ನಮ್ಮ ಗುರಿ ಕೂಡ ಇದೆ. ಇಲ್ಲಿ ಕಾಂಗ್ರೆಸ್ ಬಾವುಟನ ಹಾರಿಸ್ಬೇಕು ಅಂತಕ್ಕಂಥದ್ದು ನಾಗರಾಜನ ಧ್ಯೇಯ ಕೂಡ ಇದೆ ಅನ್ನೋ ಮಾತನ್ನ ಹೇಳ್ತೇನೆ. ಆದರೆ ಒಂದು ತಿಳ್ಕೋಬೇಕಾಗ್ತದೆ, ನನಗೇನು ಸಿಕ್ತು ಅಂತ ನಾನು ಆಲೋಚನೆ ಮಾಡೋಲ್ಲ, ನನ್ನ ಪಕ್ಷ ಗೆಲ್ಲಬೇಕು ಅಂತಕ್ಕಂಥದ್ದು ನನ್ನ ಒಬ್ಬ ವಕ್ತಾರನಾಗಿ, ಒಬ್ಬ ವಿಧಾನ ಪರಿಷತ್ ಸದಸ್ಯನಾಗಿ.
ಪ್ರಮುಖವಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಒಬ್ಬ ಮುಖಂಡನಾಗಿ ಕಾಂಗ್ರೆಸ್ ಖಂಡಿತವಾಗ್ಲೂ ಕೂಡ ನಾನೆಲ್ಲ ಪ್ರಯತ್ನವನ್ನು ಮಾಡ್ತೇನೆ. ಈಗಲೇ ಇರ್ತಕ್ಕಂಥ ಶಾಸಕರು ಕೂಡ ನನ್ನ ಆತ್ಮೀಯ ಸ್ನೇಹಿತರೆ, ಅವರು ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ತೀನಿ. ರಾಜಕೀಯವಾಗಿ ಮಾತಾಡಿದಾಗ ನಾನು ನನ್ನ ಪಕ್ಷದ ಪರ ಇಡ್ತೀನಿ. ಸಮಾಜ ಅಂತ ಮಾತಾಡಿದಾಗ ಎಲ್ಲ ಜಾತಿಯ ಎಲ್ಲ ನಾಗರಿಕರಿಗೆ ಒಳ್ಳೆದನ್ನ ಬಯಸ್ತಕ್ಕಂಥ ಕೆಲಸವನ್ನು ಯಾರಾದ್ರೂ ಮಾಡ್ತಾರಂದ್ರೆ ನಾಗರಾಜ್ ಮತ್ತು ಯಾದವ್ ಅನ್ನೋ ಮಾತನ್ನು ಹೇಳ್ತೀನಿ.
ಸರ್, ಈಗಾಗಲೇ ಶಿಡ್ಲಘಟ್ಟದಲ್ಲಿ ಕಾಂಗ್ರೆಸ್ ನಾಯಕರು ಮೂವರಿದ್ದಾರೆ. ಶಿಡ್ಲಘಟ್ಟದಲ್ಲಿ ಮೂವರಿದ್ದಾರೆ ಕಾಂಗ್ರೆಸ್ ನಾಯಕರುಗಳು. ಆದ್ರೆ ಮತ್ತೊಬ್ಬರು ಬಂದ್ರೆ ಗೊಂದಲ ಆಗೋದಿಲ್ವಾ ನಾಯಕರಲ್ಲಿ?
ಇಲ್ಲಿ ಅವರು ಇವರ ಪ್ರಶ್ನೆ, ಎಲ್ಲಿ ಯಾರು ಬೇಕಾದ್ರೂ ಪ್ರಯತ್ನ ಪಡ್ಬೋದು. ಯಾರ ಋಣ ಎಲ್ಲಿದೆ ಅಂತ ಹೇಳಲಿಕ್ಕೆ ಬರಲ್ಲ. ಯಾರಿಗಾದ್ರೂ ಯಾರು ಟಿಕೆಟ್ ಸಿಕ್ಕಿದ್ರು ಕೂಡ ನಾನು ಗೊಲ್ಲ ಸಮುದಾಯ ಸಿಕ್ಕಿದ್ರು ಕೆಲಸ ಮಾಡ್ತೀನಿ, ಒಕ್ಕಲಿಗ ಸಮುದಾಯ ಸಿಕ್ಕಿದ್ರು ಕೆಲಸ ಮಾಡ್ತೀವಿ. ನಾವೆಂದೂ ಕೂಡ ಪಕ್ಷದ ಲಕ್ಷ್ಮಣ್ ರೇಖೆನ ದಾಟಿ ಹೋಗೋರಲ್ಲ. ನಮ್ಗೆ ಟಿಕೆಟ್ ಸಿಕ್ಕಿಲ್ಲ ಅಂದ್ರೆ ಪಕ್ಷಕ್ಕೆ ವಿರೋಧ ಮಾಡ್ತಕ್ಕ ಜಾಯಮಾನ ನಾಗರಾಜರಿಲ್ಲ. ಯಾರಿಗೇ ಟಿಕೆಟ್ ಕೊಟ್ಟರು ಕೂಡ ನಾವು ಅವರ ಪರವೇ ಇರ್ತೀವಿ. ಆದರೆ ನಮ್ಮ ಜನಾಂಗದವ್ರು ಯಾರು ಕೇಳ್ತಾರೆ ಅಂತಂದ್ರೆ ಅದನ್ನು ನಾನು ಅವ್ರಿಗೆ ಪ್ರೋತ್ಸಾಹ ಕೊಡಲೇಬೇಕಾಗ್ತದೆ. That is my duty and definitely I fight for that. What is wrong? ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಎಲ್ಲರಿಗೂ ಹಕ್ಕಿರ್ತದೆ.
ಶ್ರೀಕೃಷ್ಣ ಜನ್ಮಾಷ್ಟಮಿಯ ಕಾರ್ಯಕ್ರಮದಲ್ಲಿ ಸಮಾಜ ಸೇವಕ ಹಾಗೂ ಉದ್ಯಮಿ ಬೀರಪ್ಪನಹಳ್ಳಿಗೌಡರ ನರಸಿಂಹಮೂರ್ತಿಯವರು ತಮ್ಮ ಮೀನಾಕ್ಷಿ ಫೌಂಡೇಶನ್ ವತಿಯಿಂದ ಅನ್ನದಾನ ವ್ಯವಸ್ಥೆಯನ್ನು ಏರ್ಪಡಿಸಿದ್ದು, ಗ್ರಾಮಗಳಿಂದ ಕಾರ್ಯಕ್ರಮಕ್ಕೆ ಆಗಮಿಸುವಂತಹ ಪಲ್ಲಕ್ಕಿಗಳಿಗೆ ಆರ್ಥಿಕ ಧನ ಸಹಾಯ ಮಾಡಿದ್ದು, ಗ್ರಾಮಗಳ ಮುಖಂಡರುಗಳಿಗೆ ಸನ್ಮಾನವನ್ನ ಮಾಡಿ ಶುಭ ಕೋರಿದರು.
ಎಲ್ಲರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಆ ಭಗವಂತ ಎಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿ, ಅಷ್ಟೈಶ್ವರ್ಯ, ವ್ಯಾಪಾರ ಅಭಿವೃದ್ಧಿ, ನಮ್ಮ ರೈತ ಬಾಂಧವರಿಗೆಲ್ಲ ಒಳ್ಳೆ ಬೆಳೆ, ಒಳ್ಳೆ ಬೆಳೆ ಆಗಿ ಈ ಶ್ರೀಕೃಷ್ಣ ಪರಮಾತ್ಮನ ಸನ್ನಿಧಿಯಲ್ಲಿ ಎಲ್ಲ, ಈ ಶ್ರೀಕೃಷ್ಣ ಪರಮಾತ್ಮನ ಸನ್ನಿಧಿಯಲ್ಲಿ ಎಲ್ಲಾ ವರ್ಗದವರಿಗೂ, ಎಲ್ಲಾ ಜಾತಿಗಳಿಗೂ, ಎಲ್ಲಾ ನಮ್ಮ ಕುಲ ಬಾಂಧವರಿಗೂ ಒಳ್ಳೇದಾಗಿ ಆ ಭಗವಂತ ಎಲ್ಲರಿಗೂ ಒಳ್ಳೆ ಬುದ್ಧಿ ಕೊಟ್ಟು.
ಯಾದವ ಸಮುದಾಯದ ಮುಖಂಡರು, ಉಚ್ಚ ನ್ಯಾಯಾಲಯದ ವಕೀಲರು ಹಾಗೂ 6ನೇ ವಾರ್ಡಿನ ಸದಸ್ಯರಾದಂತಹ ಮುನಿರಾಜು ಅವರು ಮಾತನಾಡಿ, ಮನುಷ್ಯ ಮನುಷ್ಯನನ್ನ ಪ್ರೀತಿಸುವುದೇ ಧರ್ಮ, ಆದರೆ ಧರ್ಮದ ಹೆಸರಲ್ಲಿ ಮನುಷ್ಯರನ್ನ ದ್ವೇಷಿಸುವುದು ಅಧರ್ಮ. ಮನುಷ್ಯನ ದ್ವೇಷದ ಅಧರ್ಮದ ವಿರುದ್ಧವೇ ಕೃಷ್ಣ ಕೈಯಲ್ಲಿ ಶಸ್ತ್ರವನ್ನ ಹಿಡಿದು ಹೋರಾಡಿ ಧರ್ಮ ಸ್ಥಾಪನೆ ಮಾಡಿದ್ರು. ಹೀಗಾಗಿ ಸಮಾನತೆಯ ಸಮಾಜ ಸೃಷ್ಟಿ ಆಗಬೇಕಿದೆ. ಕೃಷ್ಣನು ವಿಷ್ಣುವಿನ 8ನೇ ಅವತಾರ ಅಂತ ಪರಿಗಣಿಸಲ್ಪಟ್ಟಿದ್ದಾನೆ ಮತ್ತು ಹಿಂದೂ ಧರ್ಮದಲ್ಲಿ ಬಹಳ ಮುಖ್ಯವಾದ ಸ್ಥಾನವನ್ನ ಹೊಂದಿದ್ದಾನೆ. ಆತನ ಜನ್ಮದಿನವನ್ನ ಜನ್ಮಾಷ್ಟಮಿ ಎಂದು ಆಚರಿಸಲಾಗುತ್ತೆ. ನಾವು ಕೃಷ್ಣನ ಜೀವನ ಮತ್ತು ಬೋಧನೆಗಳನ್ನ ನೆನಪಿಸಿಕೊಳ್ತೀವಿ. ಕೃಷ್ಣನು ಧರ್ಮ, ಪ್ರೀತಿ ಮತ್ತು ನ್ಯಾಯದ ಸಂಕೇತ. ಆತನ ಬೋಧನೆಗಳು ಇಂದಿಗೂ ಕೂಡ ಪ್ರಸ್ತುತ ಮತ್ತು ನಮಗೆ ಮಾರ್ಗದರ್ಶನ ನೀಡ್ತವೆ ಅಂತ ಅಭಿಪ್ರಾಯಪಟ್ಟರು.
ಶ್ರೀಕೃಷ್ಣ ಜನ್ಮಾಷ್ಟಮಿ ಶುಭಾಶಯಗಳು. ಈ ಶ್ರೀಕೃಷ್ಣ ಭಗವಂತ ಈ ಮನುಕುಲದ ದೇವರು. ಈ ಶ್ರೀಕೃಷ್ಣ ಭಗವಂತ ಈ ಭಗವದ್ಗೀತೆ ಮೂಲಕ ಎಲ್ಲ ಮನುಕುಲಕ್ಕೂ ಬರುವಂತಹ ಸಮಸ್ಯೆಗಳನ್ನ ನಿವಾರಣೆ ಮಾಡುವಂತಹ ಒಂದು ಉಪದೇಶವನ್ನು ಕೊಡಲಿಕ್ಕೆ ಭಗವಂತ ಈ ದಿನ ಜನ್ಮಾಚರಣೆಯನ್ನು ನಾವೆಲ್ಲರೂ ಸಹ ಎಲ್ಲಾ ಜಾತಿಯವರಿಗೂ ಸಹ, ಎಲ್ಲಾ ಧರ್ಮದವರಿಗೂ, ಎಲ್ಲಾ ಮನುಕುಲಕ್ಕೂ ಈ ಭಗವಂತ ನಮ್ಮ ಸಮಸ್ಯೆಗಳ ನಿವಾರಣೆ ಮಾಡಿಕೊಡೋಕ್ಕೋಸ್ಕರ ಈ ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಣೆ ಮಾಡಿ ಪ್ರತಿ ಮನುಷ್ಯನಿಗೂ ಒಂದು ಸಮಸ್ಯೆ ಅಲ್ಲ ಸಮಸ್ಯೆ ಬರುತ್ತೆ. ಆ ಸಮಸ್ಯೆಗಳ ನಿವಾರಣೆ ಮಾಡಬೇಕಾಗಿದ್ರೆ ಆ ಭಗವಂತ ಭಗವದ್ಗೀತೆ ಮೂಲಕ ನಮ್ಮ ಸಮಸ್ಯೆಗಳ ನಿವಾರಣೆ ಮಾಡ್ಕೊಳಕ್ಕೆ ಉಪದೇಶವನ್ನು ಕೊಡ್ತಾರೆ. ಆ ಉಪದೇಶದ ಮೂಲಕ ಶ್ರೀಕೃಷ್ಣ ಜನ್ಮಾಚರಣೆ ಮಾಡಿ ಅವರ ಒಂದು ಕೊಡುವಂತ ಪಾಲನೆಯನ್ನ, ಉಪದೇಶವನ್ನ ನಾವು ಪಾಲನೆ ಮಾಡಿದ್ದೇ ಆದ್ರೆ ನಮ್ಮ ಸಮಸ್ಯೆಗಳ ನಿವಾರಣೆ ಮಾಡ್ಕೋಬಹುದು. ಆ ಕಾರಣಕ್ಕೆ ಈ ಕೃಷ್ಣ ಜನ್ಮಾಷ್ಟಮಿಯನ್ನ ಈ ಶಿಡ್ಲಘಟ್ಟದಲ್ಲಿ ಈ ಒಂದು ಅದ್ದೂರಿಯಾಗಿ ನಾವು ಒಂದು ನಮ್ಮ ನಾಯಕರ ಜೊತೆಯಲ್ಲಿ, ಎಲ್ಲ ಕುಲಬಾಂಧವರ ಜೊತೆಯಲ್ಲಿ, ಎಲ್ಲಾ ಜಾತಿಯವರ ಜೊತೆಯಲ್ಲಿ ಆಚರಣೆ ಮಾಡ್ಕೊಂತ ಇದೀವಿ. ಎಲ್ಲಾ ಮನುಕುಲಕ್ಕೂ ಆ ಕೃಷ್ಣ ಪರಮಾತ್ಮ ಸಮಸ್ಯೆಗಳ ನಿವಾರಣೆ ಮಾಡಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಐಶ್ವರ್ಯ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ನಾನು ಈ ದಿನ ಬಯಸ್ತಾ ಇದ್ದೀನಿ.
ಕಾರ್ಯಕ್ರಮದಲ್ಲಿ ಮಂಜುಳಾ ನರಸಿಂಹಮೂರ್ತಿ, ಟಿಕೆ ನಟರಾಜ್, ಬೀರಪ್ಪನಹಳ್ಳಿ ದ್ಯಾವಪ್ಪ, ಯಾದವ ಸಂಘದ ತಾಲೂಕು ಅಧ್ಯಕ್ಷ ಅಶ್ವಥ್, ಡಾಕ್ಟರ್ ಸತ್ಯನಾರಾಯಣ ರಾವ್, ಡಾಕ್ಟರ್ ವೆಂಕಟೇಶ್, ಕುರುಬರಪೇಟೆ ಚಂದ್ರಶೇಖರ್, ನಗರಸಭಾ ಸದಸ್ಯ ಲಕ್ಷ್ಮಣ, ಅರಿಕೆರೆ ಮುನಿರಾಜು, ಸೊರಕಾಯಲಹಳ್ಳಿ ನಾಗಚಂದ್ರ, ಯುವ ಮುಖಂಡರಾದ ಕೃಷ್ಣ, ಹರಿಕೃಷ್ಣ, ನರಸಿಂಹರಾಜು, ನವೀನ್, ಮಂಜುನಾಥ್, ನಾಗೇಶ್, ವಕೀಲ ಸುದೀಪ್ ಸೇರಿದಂತೆ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ದೇವರ ದರ್ಶನವನ್ನ ಪಡೆದರು. ವರದಿಗಾರರು ಮಳಮಾಚನಹಳ್ಳಿ ಗೋವರ್ಧನ್.
ಅವನು ಶ್ರೀಕೃಷ್ಣನ ಬಗ್ಗೆ ಹೇಳ್ತಾ ಹೋದರೆ ನಾವು ಬಹಳಷ್ಟು ಇದೆ. ಅವರು ವೆಂಕಟೇಶ್ವರನ 8ನೇ ಅವತಾರ. ಯಾವಾಗ ಯಾವಾಗ ಅಧರ್ಮ ಜಾಸ್ತಿ ಆಗುತ್ತೋ, ಯಾವಾಗ ಯಾವಾಗ ಭೂಮಿ ಮೇಲೆ ದುಷ್ಟಶಕ್ತಿಗಳು ಜಾಸ್ತಿ ಆಗುತ್ತೋ ಅವಾಗ ಮತ್ತೆ ಮತ್ತೆ ಹುಟ್ಟುತ್ತೆ. ಯದೋ ಯದೋ.
ಅಭಿನಂದನೆಗಳು. ಹಾಗೆ PUCಯಲ್ಲಿ 600 ಮಾರ್ಕ್ಗಳಿಗೆ 567 ಮಾರ್ಕ್ ಪಡ್ಕೊಂಡು 94.5% ತಗೊಂಡಂತಹ ನಂದಿನಿ ಅವರಿಗೂ ಕೂಡ ಅಭಿನಂದನೆಗಳು.
ನಂದಿನಿ ವೇದಿಕೆ ಆಗಮಿಸಬೇಕು.
ಈ ಕಡೆ ನೋಡಿ.